ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ninna jothe nanna kathe. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಸಾಕ್ಷಿ ಮನೆ ಮುಂದೆ ಧರಣಿ ಕೂತ್ಕೊಂಡಿರ್ತಾಳೆ. ಭೂಮಿ ಬಂದು ಭೂಮಿಗೂ ಮತ್ತು ಸಾಕ್ಷಿಗೂ ಇಬ್ಬರು ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತೆ. ಸೊ ಅವಳು ಹೇಳ್ತಾಳೆ, ನೀವು ಕಳ್ಳರು ಈ ಥರ ಎಲ್ಲ ಭೂಮಿ ಅವ್ರ ಅಪ್ಪನಿಗೆ ರಾಣ ಹಾಗೆ ಬೈತಾ ಇರೋದನ್ನ ಸಾಕ್ಷಿ ಎಷ್ಟು ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಸಾಕ್ಷಿ ಹೇಳ್ತಾಳೆ, ಭೂಮಿ ಇದೆಲ್ಲ ಚೆನ್ನಾಗಿರೋದಿಲ್ಲ, ಹೊರಟೋಗು ನೀನು, ಯಾಕೆ ಈ ಥರ ಮಾಡ್ತಾಯಿದ್ದೀಯಾ ಅಂತ ಅಂದ್ಬಿಟ್ಟು. ಬಟ್ ಭೂಮಿ ಏನು ಮಾಡ್ತಾಳೆ, ಅವಳು ಮತ್ತೆ ಧಿಕ್ಕಾರ ಧಿಕ್ಕಾರ ಅಂತ ಕೂಗ್ತಾನೆ ಇರ್ತಾಳೆ. ಸೊ ಇದನ್ನೆಲ್ಲ ನೋಡಿದಂಥ ಸಾಕ್ಷಿ ಏನು ಮಾಡ್ತಾಳೆ, ಇವಾಗ ನೀನು ಇಲ್ಲಿಂದ ಹೊರ ಹೊರಡಲಿಲ್ಲ ಅಂತಂದರೆ ಶೂಟ್ ಮಾಡಿಬಿಡ್ತೀನಿ ನೀನು ಅಂತ ಅಂದ್ಬಿಟ್ಟು ಭೂಮಿ ಕಡೆಗೆ ಗನ್ ಗನ್ ಇಟ್ಕೊತಾಳೆ. ಅಷ್ಟೊತ್ತಿಗೆ ಭೂಮಿ ಬಂದ್ಬಿಟ್ಟು, ನಿಂಗೆ ಧೈರ್ಯ ಇದ್ದರೆ ಶೂಟ್ ಮಾಡು, ನೀವೆಲ್ಲ ಕಳ್ಳರು, ನೀವು ರಾಣ ನಮ್ಮ ಕಾಲೋನಿನ ದೋಚ್ತಾ ಇರೋ ಅಂಥವ್ರು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಫುಲ್ಲು ಇಬ್ಬರು ಮಧ್ಯೆ ಜಗಳ ಶುರುವಾಗುತ್ತೆ, ಮಾತುಕತೆ ಆಗುತ್ತೆ. ನೋಡೋಣ, ನಿನಗೆ ಧೈರ್ಯ ಇದ್ದರೆ ಶೂಟ್ ಮಾಡು ನೋಡ್ತೀನಿ, ಬರೀ ಎದುರಿಸೋದಷ್ಟೇ, ಮಕ್ ಮಕ್ಳಿಟ್ಕೊಳ್ಳೋ ಅಂತ ಗನ್ ತೊಗೊಂಬಂದ್ಬಿಟ್ಟು ಎದುರಿಸ್ತೀಯ ಅಂದ್ಬಿಟ್ಟು ಫುಲ್ಲು ಸಾಕ್ಷಿಗೆ ಟ್ರಿಗರ್ ಮಾಡ್ತಾಳೆ. ಹಂಗೆ ಮಾತಾಡಿದ ತಕ್ಷಣ ಸಾಕ್ಷಿ ಏನು ಮಾಡ್ತಾಳೆ ಅಂತಂದರೆ, ಎಷ್ಟು ಹೇಳಿದ್ರು ಕೇಳಲ್ಲ ಅಲ್ವಾ ನೀವು ಅಂತ ಅಂದ್ಬಿಟ್ಟು ಶೂಟ್ ಮಾಡೇ ಬಿಡ್ತಾಳೆ. ಸೊ ಆವಾಗ ಭೂಮಿಗೆ ಎದೆಯಿಂದ ಒಂದು ಸ್ವಲ್ಪ ಮೇಲಿಗೆ ಭುಜದ ಹತ್ರ ಶೂಟ್ ಮಾಡಿಬಿಡ್ತಾಳೆ. ಶೂಟ್ ಮಾಡಿದ ತಕ್ಷಣ ಅಲ್ಲಿರೋವಂಥ ಅವರ ಬಾಡಿಗಾರ್ಡು, ಸಾಕ್ಷಿ ಬಾಡಿ ಬಾಡಿಗಾರ್ಡು ಅವಳನ್ನ ಕರ್ಕೊಂಡು ಒಳಗಡೆ ಹೊರ್ಟೋಗ್ಬಿಡ್ತಾರೆ. ಸಾಕ್ಷಿಗೆ ಭಯ ಆಗೋಗ್ಬಿಡುತ್ತೆ, ಏನು ಮಾಡಿದ್ನೋ ನಾನು ಅಂತ ಅಂದ್ಬಿಟ್ಟು ಅವಳು ಸಡನ್ನಾಗಿ ಶೂಟ್ ಮಾಡಿಬಿಡ್ತಾಳೆ. ಇನ್ನು ಮನೆ ಕಡೆಗೆ ಬಂತು ಅಂತಂದರೆ ಮನಸ್ವಿ ಏನು ಮಾಡ್ತಾಳೆ, ಭೂಮಿಯಾಗೆ ಶ್ರವಣ ಕೊಟ್ಟಿರೋ ಅಂಥ ಸ್ವೆಟರ್ನ ಸುಡೋಕ್ಕೆ ರೆಡಿಯಾಗಿ ಇಟ್ಕೊಂಡಿರ್ತಾಳೆ. ಯಾಕೆಂದರೆ ಮೊದಲೇ ಭೂಮಿ ಕಂಡ್ರೆ ಮನಸ್ವಿಗೆ ಆಗೋದಿಲ್ಲ. ಇಲ್ಲಿ ನೋಡಿದ್ರೆ ಗನ್ ಇಟ್ಕೊಂಡು ಸಾಕ್ಷಿ ಶೂಟ್ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಫುಲ್ಲು ಕೋಪದಲ್ಲಿ ನಿಂತಿರ್ತಾಳೆ. ಈ ಕಡೆಗೆ ಮನಸ್ವಿ ಏನು ಮಾಡ್ತಾಳೆ ಅಂತಂದರೆ ಸ್ವೆಟ್ರ್ ಸುಡೋಕ್ಕೆ ರೆಡಿಯಾಗಿರ್ತಾಳೆ. ಅಂದರೆ ಎರಡು ಅವಶಕುನ. ಇಲ್ಲಿ ಸ್ವೆಟ್ರ್ ಸುಟ್ ಸ್ವೆಟರ್ ಸುಟ್ಟೋದ್ರೆ ಅಲ್ಲಿ ಅವಳಿಗೆ ಫೈಯರ್ ಆಗುತ್ತೆ, ಅಂದರೆ ಶೂಟ್ ಮಾಡಿಬಿಡ್ತಾಳೆ ಸಾಕ್ಷಿ. ಶೂಟ್ ಮಾಡೋದು ಮಾಡಿಬಿಟ್ಟು ಅವಳಿಗೆ ತುಂಬ ಭಯ ಆಗೋಗ್ಬಿಡುತ್ತೆ, ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಗನ್ ಇಟ್ಕೊಂಡು ಇಷ್ಟಿಷ್ಟು ದಪ್ಪ ಕಣ್ಗಳನ್ನ ಬಿಟ್ಕೊಂಡು ಶೂಟ್ ಮಾಡಿಬಿಟ್ನಾ ನಾನು ಅನ್ನೋ ಶಾಕಲ್ಲಿರ್ತಾಳೆ. ಸೊ ಭೂಮಿಗೆ ಅವಳ ಭುಜಕ್ಕೆ ಬೀಳುತ್ತೆ, ಅಂತ ಅಂದರೆ ಸ್ವಲ್ಪ ಎದೆಯಿಂದ ಮೇಲ್ಗಡೆಗೆ ಭುಜಕ್ಕೆ ಬೀಳುತ್ತೆ. ಅಲ್ಲಿಗೆ ಇವಳಿಗೆ ಫುಲ್ಲು ಭಯ ಶುರುವಾಗೋಗ್ಬಿಡ್ತೈತೆ, ಶೂಟ್ ಮಾಡಿಬಿಟ್ನಲ್ಲ ಅಂತ ಅಂದ್ಬಿಟ್ಟು. ಅಲ್ಲಿದ್ದಂಥ ಅವಳ ಬಾಡಿಗಾರ್ಡು ಅವಳನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ ಸಾಕ್ಷಿನ. ಮತ್ತು ಈ ಕಾಲೋನಿ ಜನಗಳು ಎಲ್ಲರೂ ಅಯ್ಯೋ ಶೂಟ್ ಮಾಡಿಬಿಟ್ಲು ಸಾಕ್ಷಿ, ಶೂಟ್ ಮಾಡಿಬಿಟ್ಲು ಹಂಗೆ ಹಿಂಗೆ ಅಂತ ಎಲ್ಲ ಬೈಕೊಂಡು ಭೂಮಿ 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 ಅಂತ ಅಂದ್ಬಿಟ್ಟು ಕೂಗ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಇವಳೇನು ಮಾಡಿಬಿಡ್ತಾಳೆ ಅಂತ ಅಂದರೆ ಸ್ವೆಟರ್ಗೆ ಬೆಂಕಿ ಇಟ್ಬಿಟ್ಟಿರ್ತಾಳೆ. ಸೊ ಸ್ವೆಟರ್ ಸುಟ್ಟೋಗ್ತಾ ಇರುತ್ತೆ, ಸುಟ್ಟೋಗೋ ಸ್ಮೆಲ್ ಬರ್ತಾ ಇರುತ್ತೆ. ಅಲ್ಲೇ ಬಿಸಾಕ್ಬಿಟ್ಟು ಅವಳು ಆಚೆ ಹೋಗೋಕ್ಕೆ ಅಂದ್ಬಿಟ್ಟು ಹೋಗ್ತಾಳೆ. ಆಚೆ ಹೋದ ತಕ್ಷಣ ಶ್ರವಣ ಕೂಡ ಆ ಈ ಸೈಡೇ ಬರೋದು ನೋಡ್ಬಿಟ್ಟು, ಅಯ್ಯೋ ಈ ಟೈಮಲ್ಲೇ ಬರಬೇಕಾ ಇವನು ಅಂತ ಅಂದ್ಬಿಟ್ಟು ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಅಲ್ಲೇ ಬಾಗ್ಲಲ್ಲಿ ನಿಂತ್ಕೊಂಡು ಕೂಗೋಕ್ಕೆ ಶುರು ಮಾಡಿಬಿಡ್ತಾಳೆ. ಅಯ್ಯೋ ಬೆಂಕಿ ಬೆಂಕಿ ಬನ್ನಿ ಬನ್ನಿ ಬೆಂಕಿ ಅಂತ ಅಂದ್ಬಿಟ್ಟು. ಅದರಲ್ಲಿ ಶ್ರವಣ ಬಂದ್ಬಿಟ್ಟು ಏನಾಯಿತು ಏನು ಅಂತ ಅಂದ್ಬಿಟ್ಟು ಅಲ್ಲೇ ಇದ್ದಂಥ ಒಂದು ಬೇರೆ ಬಟ್ಟೆಯಲ್ಲಿ ಅದನ್ನು ಬಡಿದ್ಬಿಟ್ಟು ಬೆಂಕಿ ಆರಿಸ್ತಾರೆ. ಬೆಂಕಿ ಆರಿಸಿದ ತಕ್ಷಣ ಹೆಂಗೆ ಹೆಂಗೆ ಬೆಂಕಿ ಹಚ್ಕೊಂತು ಏನಾಯಿತು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಗೊತ್ತಿಲ್ಲ ನನಗೆ, ನಾನು ಈ ಸೈಡ್ ಬರ್ತಾಯಿದ್ದೆ, ಬೆಂಕಿ ಹತ್ಕೊಂಡಿತ್ತು ಈ ಸ್ವೆಟರ್ಗೆ, ಹೇಗೆ ಹತ್ಕೊಂತು ಏನಂತ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಮನಸ್ವಿ ಹೇಳ್ತಾಳೆ. ಅಲ್ಲಿಂದ ಅವಳೇನು ಮಾಡ್ತಾಳೆ, ಅಯ್ಯೋ ಒಳ್ಳೆ ಕತೆ ಬಂತಲ್ಲ ಸಿಗಾಕೊಂಬಿಟ್ನಾ ಅಂತ ಅಂದ್ಬಿಟ್ಟು ಅವಳು ಭಯದಲ್ಲೇ ಇರ್ತಾಳೆ. ಸೊ ಈ ಕಡೆಗೆ ಬಂತು ಅಂದರೆ ಭೂಮಿಗೆ ಎದೆಗೆ ಗುಂಡು ಬಿದ್ದಿರುತ್ತೆ. ಆಮೇಲಿಂದ ಏನಾಗುತ್ತೆ ಅಂತಂದರೆ ಅಲ್ಲಿರೋರಂಥವ್ರೆಲ್ಲರೂ ಭೂಮಿನ ಎದೊಳ್ಳಿ ಎದೊಳು ಭೂಮಿ ಎದೊಳು ಭೂಮಿ ಅಂತ ಎಬ್ರಿಸ್ತಾ ಇರ್ತಾರೆ. ಬಟ್ ಭೂಮಿ ಪ್ರಜ್ಞೆ ತಪ್ಪಿಟ್ಟಿರ್ತಾಳೆ. ಈ ಕಡೆಗೆ ಅಜಿತ್ ಕೂಡ ರಾಣಾ ಹತ್ರ ಮಾತಾಡ್ಬಿಟ್ಟು ಅವನು ಹೇಳಿದ್ದೆಲ್ಲ ಶೂಟ್ ಮಾಡಿಕೊಂಡು ನಿನ್ನ ನೀ ಸಿಗಾಕ್ಸೆ ಸಿಗಾಕಿಸ್ತೀನಿ ಅಂತ ಅಂದ್ಬಿಟ್ಟು ಮಾತಾಡ್ಕೊತಾ ಇರ್ತಾನೆ. ಇಲ್ಲಿ ಭೂಮಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಅಂತೆಲ್ಲ ಮಾತಾಡ್ಕೊತಿರ್ತಾರೆ. ಅದಕ್ಕೆ ಮುಂಚೆಗೆ ಅಜಿತ್ಗೆ ಫೋನ್ ಮಾಡಿ ಹೇಳ್ಬೇಕು, ಸಾಹೇಬ್ರಿಗೆ ಫೋನ್ ಮಾಡಿ ಹೇಳ್ಬೇಕು ಅಂತ ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡಿಬಿಟ್ಟು ಭೂಮಿಗೆ ಏಟಾಗಿರೋದನ್ನ ಅಜಿತ್ಗೆ ತೋರಿಸ್ತಾರೆ. ಪಾಪ ಅಜಿತ್ ತುಂಬಾ ಭಯ ಪಡ್ತಾನೆ, ಭೂಮಿ ನನಗೋಸ್ಕರ ಈ ಥರ ಎಲ್ಲ ಅನುಭವಿಸೋ ಹಂಗಾಗೋಯ್ತಲ್ಲ, ನಾನು ಹೇಳಿದ ಮಾತು ಕೇಳಿಬಿಟ್ಟು ಎಂಥ ಕೆಲಸ ಆಗೋಯ್ತು ಅಂದ್ಬಿಟ್ಟು ಅಲ್ಲಿರೋರಿಗೆ ಹೇಳ್ತಾರೆ, ನೀವು ಹೆದ್ರುಕೊಂಬೇಡಿ, ನಾನು ಆಂಬುಲೆನ್ಸ್ ಬರೋಕ್ಕೆ ವ್ಯವಸ್ಥೆ ಮಾಡ್ತೀನಿ, ಆ ಹಾಸ್ಪಿಟ್ಲಿಗೆ ತಕ್ಷಣ ನೀವು ಭೂಮಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾನು ಅಲ್ಲಿಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಅಷ್ಟರಲ್ಲಿ ಇನ್ನು ಮನೆ ಕಡೆಗೆ ಬಂತು ಅಂದರೆ ಅವರಮ್ಮ ಕಾಯ್ತಾ ಕೂತ್ಕೊಂಡಿರ್ತಾರೆ, ಇನ್ನೂ ಬಂದಿಲ್ಲ ಭೂಮಿ ಬಂದಿಲ್ಲ ಭೂಮಿ ಬಂದಿಲ್ಲ ಅಂದ್ಬಿಟ್ಟು ಅಜಿತ್ ಅಮ್ಮ ಕಾಯ್ತಾ ಕೂತ್ಕೊಂಡಿರ್ತಾರೆ. ಶ್ರವಣ ಒಳಗಡೆಯಿಂದ ಅಕ್ಕ ಅಕ್ಕ ಅಂತ ಕೂಗ್ಕೊಂಡು ಬರ್ತಾನೆ. ತುಂಬ ಫೀಲ್ ಫೀಲ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅವ್ನಿಗೇನೋ ಒಂಥರ ಮನ್ಸಲ್ಲಿ ಸಂಕಟ ಆಗ್ತಾ ಇರ್ತೈತೆ ಆ ಸ್ವೆಟರ್ ಸುಟ್ಟೋಗಿರೋದು ನೋಡ್ಬಿಟ್ಟು. ಅಕ್ಕ ಅಕ್ಕ ಅಂತ ಬಂದ್ಬಿಟ್ಟು ಇವತ್ತು ನೋಡಿ ಈ ಥರ ಆಗೋಗ್ಬಿಟ್ಟಿದೆ, ಹೇಗೆ ಸುಟ್ಟೋಯ್ತು ಅಂತ ಗೊತ್ತಿಲ್ಲ, ಸ್ಪೆ ನಾನು ಪ್ರೀತಿಯಿಂದ ಕೊಟ್ಟಿದ್ದು ಭೂಮಿ ಕೊಟ್ಟಿದ್ದಂಥ ಸ್ವೆಟರ್ ಸುಟ್ಟೋಗ್ಬಿಟ್ಟಿದೆ ಅಂದ್ಬಿಟ್ಟು ಅಕ್ಕಂಗೆ ತೋರಿಸ್ತಾ ಇರ್ತಾನೆ. ಆಮೇಲಿಂದ ಮನೆಯೆಲ್ಲ ಹುಡುಕ್ತೆ, ಭೂಮಿ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋಯ್ತು ಆ ಹುಡುಗಿ ಅಂತ ಅಂದ್ಬಿಟ್ಟು ಅವ್ರ ಅಕ್ಕನ ಕೇಳಿದಾಗ ಅವಳು ಹೇಳ್ತಾಳೆ, ಧರಣಿ ಕೂರಕ್ಕೆ ಹೋಗಿದ್ದಾರೆ ಅಂತ ಅಂದ್ಬಿಟ್ಟು. ಏನು ಹೇಳ್ತಾ ಇದೀಯ, ಏನಾದ್ರು ಹುಚ್ಕಿಚ್ಚು ಹಿಡ್ದಿದ್ಯಾ ನಿಮಗೆ? ಮೊದಲೇ ಒಂದು ಸಲ ಅವಳು ಅವಳು ಧರಣಿ ಕೂತ್ಕೊಂಡು ಅರೆಸ್ಟಾಗಿ ಬೇಲಿಂದ ಆಚೆ ಬಂದಿದ್ಲು, ಇವಾಗ ಮತ್ತೆ ಧರಣಿ ಕೂರಕ್ಕೆ ಹೋಗಿದ್ದಾಳಲ್ಲ, ಏನು ಮಾಡಕ್ಕೆ ಹೊರ್ಟಿದ್ದಾಳೋ ಏನು ಕತೆನೋ ಅಂದ್ಬಿಟ್ಟು ಬೈಕೊತಾ ಇರ್ತಾನೆ. ಅವಾಗ ಫಸ್ಟು ಅಜಿತ್ಗೆ ಫೋನ್ ಮಾಡಿಬಿಟ್ಟು ಹೇಳ್ಬಿಟ್ಟು ಅವ್ನ ಮನೆ ಕರ್ಕೊಂಬರೋಕ್ಕೆ ಹೇಳಿ ಅಂತ ಅಂದ್ಬಿಟ್ಟು ಶ್ರವಣ ಹೇಳ್ತಾ ಇರ್ತಾನೆ. ಅದಕ್ಕೆ ಅವಳು ಅವಳೇನಂತಾಳೆ, ಅಯ್ಯೋ ಇದನ್ನೆಲ್ಲ ಅಜಿತ್ತೇ ಹೇಳಿ ಮಾಡಿಸಿರೋದು, ಅದೇನೋ ಸಾಕ್ಷಿ ಬೇಕು ಅಂತ ಹೇಳ್ಬಿಟ್ಟು ಅಜಿತೇ ಹೇಳ್ಬಿಟ್ಟು ಕರ್ಕೊಂಡೋಗಿರೋದು ಮಾಡಿಸಿರೋದು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅಜಿತ್ ಅಪ್ಪ ಏನು ಮಾತಾಡ್ತಾ ಇದ್ದೀರಾ, ನಿಮ್ಗೇನಾದ್ರು ಬುದ್ಧಿ ಇದೆಯಾ, ಏನು ಮಾಡೋಕ್ಕೆ ಹೊರಟಿದ್ದೀರಾ ನೀವುಗಳು, ನಿಮಗೇನು ನಿಮಗೇನು ಅನ್ಸೋದಿಲ್ವಾ ಅಂತ ಅಂದ್ಬಿಟ್ಟು ಬೈಯೋಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ಅಜಿತು ಮತ್ತು ಸತ್ಯ, ಭೂಮಿ, ಅವರಮ್ಮ ಎಲ್ಲರೂ ಪ್ಲ್ಯಾನ್ ಮಾಡಿದ್ದಂಥದ್ದು ವಿಚಾರನ ಶ್ರವಣಗೆ ಮತ್ತು ಮನೆಯವ್ರಿಗೆಲ್ಲರಿಗೂ ಶ್ರವಣ ಅಜಿತ್ ಅವರಮ್ಮ ಹೇಳ್ ಹೇಳ್ತಾರೆ. ಅಂದರೆ ಭೂಮಿಯವರ ಅತ್ತೆ ಈ ಥರ ಹಿಂಗೆ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಏನಾಗುತ್ತೆ, ಫೋನ್ ಬರುತ್ತೆ. ಹಾಂ, ಶ್ರವಣ ಏನು ಮಾಡ್ತಾನೆ, ಫಸ್ಟು ಫೋನ್ ಮಾಡಿಬಿಟ್ಟು ಬರೋಕ್ಕೆ ಹೇಳಿ, ಸುಮ್ಮನೆ ಇಲ್ಲದೆ ಇರೋದೆಲ್ಲ ಮಾಡಿದ್ರೆ ಸರಿ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಅಮ್ಮಂಗೆ ಹೇಳ್ತಾನೆ. ಸರಿ ಸರಿ ಆಯಿತು, ನಾನು ಇವಾಗಲೇ ಕರೆಸ್ಕೊತೀನಿ ಅಂತ ನಾನು ಹೇಳ್ತೀನಿ ಅಜಿತ್ಗೆ, ಇವಾಗ ಫಸ್ಟು ಭೂಮಿನ ಮನೆಗೆ ಕರ್ಕೊಂಬರೋಕ್ಕೆ ಹೇಳಿ ಅಂತ ಅಂದ್ಬಿಟ್ಟು ಶ್ರವಣ ಹೇಳ್ತಾನೆ. ಹ್ಞೂ ಸರಿ ಆಯಿತು, ಇವಾಗಲೇ ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿನ ಅವರಿಗೆ ಫೋನ್ ಮಾಡಿದ್ರೆ ಅದು ನೋಡಿದ್ರೆ ಬೇರೆಯವರು ಲಕ್ಷ್ಮಿ ಅನ್ನೋರು ಅಲ್ಲಿ ಕಾಲೋನಿ ಅವ್ರ ಅಮ್ಮ ಫೋನ್ ರಿಸೀವ್ ಮಾಡ್ತಾರೆ. ಫೋನ್ ರಿಸೀವ್ ಮಾಡಿದ ತಕ್ಷಣ ಈ ಥರ ಹಿಂಗೆ ಹಿಂಗೆ ಆಗೋಗ್ಬಿಟ್ಟಿದೆ, ಭೂಮಿಗೆ ಸಾಕ್ಷಿ ಪಿಸ್ತೂಲಿಂದ ಶೂಟ್ ಮಾಡಿಬಿಟ್ಟಿದ್ದಾಳೆ, ಭೂಮಿಗೆ ಪ್ರಜ್ಞೆ ತಪ್ಪಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಇವಳು ಭಯದಿಂದ ಅಲ್ಲೇ ಸೋಫಾ ಮೇಲೆ ಕುಸ್ದು ಬೀಳ್ತಾಳೆ. ಕುಸ್ದು ಬೀಳ್ದ ತಕ್ಷಣ ಶ್ರವಣ ಕೇಳ್ತಾನೆ, ಏನಾಯಿತು ಏನಾಯಿತು ಅಂತ ಅಂದ್ಬಿಟ್ಟು ಇರೋ ವಿಚಾರಗಳನ್ನೆಲ್ಲ ಹೇಳಾದ್ಮೇಲೆ ಅಲ್ಲಿಂದ ಏನು ಏನು ಮಾಡ್ತಾನೆ ಶ್ರವಣ, ಕೋಪ ಮಾಡಿಕೊಂಡು ಎಲ್ಲ ಈಗ ಅವಳಿಗೇನಾದರೂ ಆದರೆ ನಿಮ್ಗೈತೆ ಅಂತ ಹೇಳಿ ಕೋಪ ಮಾಡ್ಕೊತಾನೆ. ಎಲ್ಲ ಮಾಡೋದೆಲ್ಲ ಇಂಥವೇನೆ ನೀವುಗಳು, ನೀವಿಬ್ಬರು ಸೇರ್ಕೊಂಡು ಏನು ಮಾಡಿಬಿಟ್ರಿ ನೀವು ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಶ್ರವಣ ಅಲ್ಲಿಂದ ಎದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಯಾವ ಹಾಸ್ಪಿಟ್ಲು ಏನು ಅಂತ ಕೇಳ್ತಾನೆ. ಆವಾಗ ಅವರಮ್ಮ ಅಜಿತ್ ಅವರಮ್ಮ ಹೇಳ್ತಾರೆ, ಸಿಟಿ ಹಾಸ್ಪಿಟಲಲ್ಲಿ ಅಡ್ಮಿಂಟ್ ಮಾಡಿದಾರಂತೆ, ಸೊ ಅರ್ಜೆಂಟು ಅವಳನ್ನ ಇನ್ನೂ ಪ್ರಜ್ಞೆ ಬಂದಿಲ್ಲ, ಆಪ್ರೇಷನ್ ಮಾಡಬೇಕು, ಬುಲೆಟ್ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿಂದ ಶ್ರವಣ ಎದ್ಬಿಟ್ಟು ಹೋಗಿ ಹೋಗ್ತಾರೆ ಕೋಪ ಮಾಡಿಕೊಂಡು. ಅಷ್ಟರಲ್ಲಿ ಅಪೇಕ್ಷೆ ಏನು ಮಾಡ್ತಾಳೆ ಅಂತ ಅಂದರೆ, ಮಾವ ಯಾಕೆ ಈ ಥರ ಆಡ್ತಾ ಇದ್ದಾರೆ ಭೂಮಿ ವಿಚಾರದಲ್ಲಿ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಅವ್ರ ಅಪ್ಪ ಕೂಡ, ಅಂದರೆ ಅಜಿತ್ ಅವ್ರ ಅಪ್ಪನೂ ಕೂಡ ಹೌದು ನನಗೂ ಅರ್ಥ ಆಗ್ತಾ ಇಲ್ಲ, ಏನಕ್ಕೆ ಈ ಥರ ಆಡ್ತಾ ಇದ್ದಾರೆ ಇವರು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಆ ಅಜ್ಜಿ ಯಾವಾಗ ಏನು ಮಾಡ್ತಾರೆ ಅಂದರೆ, ಏನು ಮಾಡೋಕೆ ಹೊರಟಿದ್ದಾರೆ ಇವ್ರುಗಳು, ಏನು ಇವ್ರ ಕತೆಗಳನ್ನೋದೇ ಅರ್ಥ ಆಗ್ತಾ ಇಲ್ಲ ನನಗೆ ಅಂತ ಅಂದ್ಬಿಟ್ಟು ಅವರು ಕೂಡ ಅಲ್ಲೇ ಮಾತಾಡ್ತಾ ಇರ್ತಾರೆ. ಸೊ ಇದೆಲ್ಲ ನಡೆಯೋ ಅಂಥ ಟೈಮಲ್ಲಿ ಹಿಂದಗಡೆ ನಿಂತಿರೋ ಅಂಥವರು, ಈ ಸಾಕ್ಷಿ ಏನು ಮಾಡಿದ್ಲು, ನಾನು ಹೇಳಿದ್ರು ಕೂಡ ಇದೇ ಥರ ಮಾಡಿದ್ದಾಳಲ್ಲ, ಈಗ ಏನು ಮಾಡೋದು, ಮತ್ತೆ ಏನಾದ್ರು ಪ್ರಾಬ್ಲಮ್ ಆದರೆ ಏನು ಮಾಡೋದು, ಈ ವಿಚಾರ ಮೊದಲು ರಾಣಾಗೆ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಅಲ್ಲಿಂದ ಫೋನ್ ಇಟ್ಕೊಂಡು ಸೈಡಿಗೆ ಹೊರಡ್ತಾರೆ ಇವರು. ಸೊ ಇದಾದಮೇಲೆ ಇನ್ನು ಹಾಸ್ಪಿಟ್ಲ್ ಕಡೆಗೆ ಬಂತು ಅಂದರೆ ಅಡ್ಮಿಂಟ್ ಮಾಡಿರ್ತಾರೆ. ಲಕ್ಷ್ಮಿ ಅನ್ನೋರು ಕೂಡ ಕಾಯ್ತಾ ನಿಂತ್ಕೊಂಡಿರ್ತಾರೆ ಭೂಮಿನ ಅಳ್ಕೊಂಡು, ಭೂಮಿಗೆ ಈ ಥರ ಆಗೋಯ್ತು ಅಂದ್ಬಿಟ್ಟು ಇನ್ನೂ ಯಾರೂ ಬಂದಿರೋದಿಲ್ಲ, ಆಪ್ರೇಷನ್ ಮಾಡಬೇಕು ಅಂದ್ಬಿಟ್ಟು ಒಳಗಡೆ ಭೂಮಿಗೆ ಆಪ್ರೇಷನ್ ನಡೀತಾ ಇರುತ್ತೆ. ಸೊ ಆ ಟೈಮಲ್ಲಿ ಅಜಿತ್ ಓಡಿ ಬರ್ತಾನೆ. ಓಡಿ ಅಷ್ಟು ಅಳ್ಕೊಂಡು ತುಂಬ ಫೀಲ್ ಮಾಡಿಕೊಂಡು ಓಡಿ ಬಂದ್ಬಿಟ್ಟು, ಏನಾಯಿತು ಲಕ್ಷ್ಮಿ ಅಕ್ಕ, ಭೂಮಿಗೆ ಏನಾಯಿತು, ಭೂಮಿ ಹೆಂಗಿದ್ದಾಳೆ ಅಂತ ಅಂದ್ಬಿಟ್ಟು ಕೇಳಿದಾಗ, ಆಪ್ರೇಷನ್ ನಡೀತಾ ಇದೆ ಸಾಹೇಬ್ರೆ, ಇವಾಗ I C ಯುನಲ್ಲಿ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹೌದಾ, ಥು ಎಂಥ ಕೆಲಸ ಆಗೋಯ್ತು ಅಂದ್ಬಿಟ್ಟು ಅವ್ನು ತುಂಬ ಫೀಲ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾನೆ. ಮತ್ತು ಅವಳು ಹೇಳಿರೋ ಅಂಥದ್ದೆಲ್ಲ ನೆನಪಿಸ್ಕೊತಾನೆ. ನೀವು ನಮ್ಮಮ್ಮಂಗೋಸ್ಕರ ನೀವು ಅಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ಅವ್ರನ್ನ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದೀರಾ, ಕಾಲೋನಿ ಜನಕ್ಕೆ ಒಳ್ಳೇದಾಗುತ್ತೆ ಅಂದರೆ ನನ್ನ ಪ್ರಾಣ ಬೇಕಾದರೂ ಕೊಡೋಕ್ಕೆ ನಾನು ರೆಡಿ ಅಂತ ಹೇಳಿದ್ದೆಲ್ಲ ನೆನಪಿಸ್ಕೊಂಡು ಅವ್ನು ತುಂಬ ಫೀಲ್ ಮಾಡ್ಕೊತಾ ಇರ್ತಾನೆ. ಇಂಥ ಟೈಮಲ್ಲಿ ಈ ಥರ ಆಗೋಗ್ಬಿಡ್ತಲ್ಲ ಭೂಮಿಗೆ ಅಂತ ಅಂದ್ಬಿಟ್ಟು ಎಲ್ಲದನ್ನೂ ನೆನಪಿಸ್ಕೊಂಡು ಅವಳು ಮಾತಾಡಿರೋವಂಥ ಮಾತುಗಳೆಲ್ಲ ನೆನಪಿಸ್ಕೊಂಡು ಅಳ್ತಾ ಇರ್ತಾನೆ. ಆ ಟೈಮಲ್ಲಿ ಡಾಕ್ಟರ್ ಆಚೆ ಬರ್ತಾರೆ. ಡಾಕ್ಟರ್ ಬಂದ ತಕ್ಷಣ ಭೂಮಿ ಫೋನು, ಮೊದಲು ಭೂಮಿ ಫೋನ್ ತೊಗೊಳ್ಳಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಕೈಯಲ್ಲಿರುವಂಥ ಫೋನ್ ಕೊಡ್ತಾನೆ. ಫೋನ್ ಕೊಟ್ಟ ತಕ್ಷಣ ಡಾಕ್ಟ್ರ್ ಆಚೆ ಬರ್ತಾರೆ. ಆಚೆ ಬಂದಾಗ ಹೇಳ್ತಾರೆ, ಭೂಮಿಗೆ ಆಪ್ರೇಷನ್ ಮಾಡಿದ್ದೀವಿ, ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ, ಈಗಲೇ ಏನು ಹೇಳೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅಜಿತ್ ಹೇಳ್ತಾನೆ, ನಾವು ಹೋಗಿ ನೋಡ್ಬೋದಾ ಭೂಮಿನ ಅಂತ ಹೇಳಿದಾಗ, ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಕ್ಕಾಗೋದಿಲ್ಲ, ನಾವು ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಆಮೇಲಿಂದ ಬೇಕಂದರೆ ನೋಡೋರಂತೆ, ಅಲ್ಲಿವರೆಗೂ ನೀವು ನೋಡೋಕ್ಕಾಗೋದಿಲ್ಲ, ಹಾಗೆ ಬ್ಲಡ್ ಬೇಕಾಗಿದೆ, ಬ್ಲಡ್ ಅರೇಂಜ್ ಮಾಡಿ ಭೂಮಿಗೆ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಮತ್ತು ಭೂಮಿ ಹೇಳಿದ್ದಂಥದ್ದು, ಭೂಮಿ ಮಾತಾಡಿರೋ ಅಂಥ ವಿಚಾರಗಳನ್ನೆಲ್ಲ ನೆನಪಿಸ್ಕೊಂಡು ಅವನಿಗೆ ತುಂಬ ಫೀಲ್ ಆಗ್ತಾ ಇರುತ್ತೆ. ಅವಳು ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ಲು, ನೋಡಿದ್ರೆ ಈ ಥರ ಆಗೋಗ್ಬಿಡ್ತು ಅಂದ್ಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಬ್ಲಡ್ ಅರೇಂಜ್ ಮಾಡೋಣ, ಫಸ್ಟು ಭೂಮಿಗೆ ಬ್ಲಡ್ ಬೇಕು ಅಂತ ಹೇಳ್ಬಿಟ್ಟು ಇರೋ ಬರೋ ಕಡೆಗೆಲ್ಲ ಫೋನ್ ಮಾಡ್ತಾಯಿರ್ತಾರೆ. ಮತ್ತು ಅವ್ರ ಸ್ಟೇಷನ್ ಅವ್ರಿಗೆ ಎಲ್ಲರಿಗೂ ಫೋನ್ ಮಾಡಿ, ಆ ಲಕ್ಷ್ಮಿ ಅಕ್ಕ ಅವ್ರು ನಿಮ್ಮ ಕಾಲೋನಿಯವ್ರಿಗೆ ಯಾರಿಗಾದ್ರು ಫೋನ್ ಇದ್ದರೆ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿ ವ್ಯವಸ್ಥೆ ಮಾಡ್ತಾಯಿರ್ತಾರೆ. ಅಷ್ಟರಲ್ಲಿ ಅಜಿತ್ ಅವ್ರ ಅಮ್ಮ ಮತ್ತು ಶ್ರವಣ ಇಬ್ಬರೂ ಬರ್ತಾರೆ. ಸೊ ಶ್ರವಣ ಬ್ಲಡ್ ಗ್ರೂಪು ಮತ್ತು ಭೂಮಿ ಬ್ಲಡ್ ಗ್ರೂಪು ಒಂದೇ ಆಗಿರುತ್ತೆ. ಬಟ್ ಈ ವಿಚಾರ ಇವಾಗಲೇ ಅವನಿಗೆ ಗೊತ್ತಾಗೋದು, ಮುಂಚೆ ಗೊತ್ತಿರೋದಿಲ್ಲ. ಸೊ ಇದನ್ನು ಹೇಳ್ದಾಗ ಹಿಂಗೆ ಓ ಪಾಸಿಟಿವ್ ಬ್ಲಡ್ ಬೇಕು ಭೂಮಿಗೆ ಅರ್ಜೆಂಟು, ನಿಮ್ಮದು ಓ ಪಾಸಿಟಿವೇ ಇದೆ, ಭೂಮಿದು ಓ ಪಾಸಿಟಿವ್ ಅಂತ ಹೇಳಿದಾಗ ಇವನಿಗೊಂಥರ ಫೀಲ್ ಆಗ್ತಾ ಇರುತ್ತೆ, ಒಂಥರ ಸಂಕಟ ಆಗ್ತಾ ಇರುತ್ತೆ. ಸೊ ಬ್ಲಡ್ ಅರೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು ಓಡಾಡ್ತಾ ಇರ್ತಾರೆ. ಮುಂದೇನಾಗುತ್ತೆ, ಭೂಮಿಗೆ ಶ್ರವಣ ಬ್ಲಡ್ ಕೊಡ್ತಾರಾ, ಭೂಮಿಗೆ ಪ್ರಜ್ಞೆ ಬರುತ್ತಾ, ಪ್ರಜ್ಞೆ ಬಂದಾದಮೇಲೆ ಏನಾಗುತ್ತೆ, ಅಥವಾ ಪ್ರಜ್ಞೆ ಬರೋದಕ್ಕಿಂತ ಮುಂಚೆ ಅಜಿತ್ ಏನು ಮಾಡ್ತಾನೆ ಅಂತ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.